ಮಾನ್ಯ ಶಾಸಕರು ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರು, ಶಾಸಕರು, ಸಾಗರ ಹೊಸನಗ ಹೊಸನಗರ ವಿಧಾನಸಭಾ ಕ್ಷೇತ್ರ, ಕರ್ನಾಟಕ ಸರ್ಕಾರ. ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮ ಮಂಡಳಿ. ವಿಷಯ: ಅಂಜುಮನೆ ಸಾಗರ್ ಕೌಶಲ್ಯಾಭಿವೃದ್ಧಿ ಕೇಂದ್ರಕ್ಕಾಗಿ ಸರ್ಕಾರದಿಂದ ಜಮೀನಿನ ಮಂಜೂರಾತಿ ಬಗ್ಗೆ. ಅಂಜುಮನೆ ಸಾಗರ್ ನಮ್ಮ ಸಮಾಜದಲ್ಲಿ ಏಕತೆ, ಸಹಕಾರ, ಶಿಕ್ಷಣ, ಉದ್ಯೋಗಾವಕಾಶ, ಕೌಶಲ್ಯಾಭಿವೃದ್ಧಿ, ಯುವಕರ ಮಾರ್ಗದರ್ಶನ ಮತ್ತು ಸಾಮಾಜಿಕ ಉತ್ತರಣೆಗೆ ಶ್ರಮಿಸುತ್ತಿರುವ ಪ್ರಮುಖ ಸಮಾಜ ಸೇವಾ ಸಂಸ್ಥೆಯಾಗಿದೆ. ಮಕ್ಕಳಿಗೆ ಮತ್ತು ಯುವಕರಿಗೆ ಉತ್ತಮ ಶಿಕ್ಷಣ, ವೃತ್ತಿಪರ ಅವಕಾಶಗಳು ಹಾಗೂ ಬಡವರಿಗೆ ವೈದ್ಯಕೀಯ ಮತ್ತು ಶೈಕ್ಷಣಿಕ ಸಹಾಯ ನೀಡುವುದು ನಮ್ಮ ಮುಖ್ಯ ಗುರಿಯಾಗಿದೆ. ನಮ್ಮ ಕೋರಿಕೆ ಏನೆಂದರೆ, ಅಂಜುಮನೆ ಸಾಗರ್ ಕೌಶಲ್ಯಾಭಿವೃದ್ಧಿ ಕೇಂದ್ರಕ್ಕಾಗಿ ಸರ್ಕಾರದಿಂದ ಜಮೀನನ್ನು ಮಂಜೂರು ಮಾಡುವಲ್ಲಿ ತಾವು ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರು, ಶಾಸಕರು, ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರ ಹಾಗೂ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮ ಮಂಡಳಿ ಹಾಗೂ ಸನ್ಮಾನ್ಯ ಶ್ರೀಮತಿ ಬಲ್ಕಿಸ್ ಬಾನು, ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ ಇವರು ಸಹಕಾರ ಮತ್ತು ಅನುಗ್ರಹ ನಮಗೆ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ.
ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಶ್ರೀಮತಿ ಬಲ್ಕಿಸ್ ಬಾನು ಇವರ ಮುಖಾಂತರ
ಸರ್, ಈ ಕಡೆ ಒಂದು ಸ್ವಲ್ಪ ನೋಡ್ಬೇಕು ಸರ್, ನಮ್ಮ ಕಡೆ.
ನೀಡುತ್ತಿದ್ದೇವೆ.
ಜಾಕೀರ್ ಬಾ.
ಏನಾರೇ ಮಾಡಿ ಒಂದು ಜಾಗವನ್ನ ಎಂ ಎಲ್ ಎ ಅವ್ರ ಹತ್ರ ಕೇಳಿ ಒಂದು ಜಾಗದ ಒಂದು ವ್ಯವಸ್ಥೆ ಮಾಡಬೇಕು. ಏನಾರೇ ಮಾಡಿ ಒಂದು ಜಾಗವನ್ನು ಪಡ್ಕೊಂಡ್ರೆ ಮುಂದಿನ ದಿನದಲ್ಲಿ, ಇವತ್ತು ಎಂ ಎಲ್ ಎ ಅವರಾಗಿ ಇದ್ದಾರೆ, ಮುಂದಿನ ದಿನದಲ್ಲಿ ಮಿನಿಸ್ಟರ್ ಆಗಿ ಬಂದು ಈ ಉದ್ಘಾಟನೆ ಮಾಡಬೇಕು. ಆ ಉದ್ಘಾಟನೆ ಮಾಡಲಿಕ್ಕೆ ತಾವು ಅವಕಾಶ ಮಾಡಿಕೊಡ್ಬೇಕು. ಆ ಅವಕಾಶ ನೀವು ಯಾವ ರೀತಿ ಮಾಡಿಕೊಡ್ಬೇಕಂದ್ರೆ, ನಮ್ಗೆ ಜಾಗವನ್ನ ನಿವೇಶನ ಕೊಟ್ಟು ನೀವು ಎದುರಿಗೆ ನೋಡಿ, ಈ ಜಾಗ ನಾನು ಕೊಟ್ಟಿದ್ದ ಜಾಗದಲ್ಲಿ ಇವತ್ತು ಈ ಇಂಥದ್ದು ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನನ್ನ ಜಾಗ ಇವತ್ತು ವೇಸ್ಟ್ ಆಗಿಲ್ಲ, ನಾ ಕೊಟ್ಟಿದ್ದ ಜಾಗದಲ್ಲಿ ಇವತ್ತು ಬಡ ಮಕ್ಕಳು ಓದ್ತಾ ಇದ್ದಾರೆ ಅನ್ನುವಂಥ ಭಾವನೆ ನಿಮ್ಮಲ್ಲಿ ಬರಬೇಕು. ಆ ನಂಬಿಕೆಯಿಂದ ನಾವು ಈ ಜಾಗವನ್ನು ಕೇಳ್ತಾ ಇದ್ದೀವಿ. ದಯವಿಟ್ಟು ತಾವು ಆದಷ್ಟು ಶೀಘ್ರದಲ್ಲಿ ತಾವು ಜಾಗ ಮಾಡಿಕೊಟ್ಟೆ ನಾವು ಆರರಿಂದ ಎಂಟು ತಿಂಗಳ ಒಳಗೆ ನಾವು ಬಿಲ್ಡಿಂಗ್ ಕಟ್ಟಿ, ನಾವು ಈ ಇದೇ ಬಿಲ್ಡಿಂಗ್ ಒಳಗೆ ನಾವು ಉದ್ಘಾಟನೆ ಮಾಡಿ ತಮಗೆ ಮಿನಿಸ್ಟರ್ ಮುಖಾಂತರ ನೋಡ್ಬಿಟ್ಟು ನಾವು ಉದ್ಘಾಟನೆ ಮಾಡ್ತೀವಿ. ಈಗ ಅಸಿಸ್ಟೆಂಟ್ ಸಾಹೇಬರು ಹೇಳಿದರು, ಅಪ್ಲಿಕೇಶನ್ ಕೊಟ್ಟು ಸುಮ್ಮನೆ ಕುತ್ಕೋಬೇಡಿ, ಅದು ಸಹಜ. ಯಾಕಂದ್ರೆ ನೂರಾರು ಜನ ಬರ್ತಾರೆ, ನೂರಾರು ಜನ ಬಂದು ಕೇಳ್ತಾ ಇರ್ತಾರೆ.
ಆವಾಗ ಏನಾಗತ್ತೆ ಅಂದ್ರೆ ನಿನ್ನೆ ಕೊಟ್ಟವ್ರು ಮರ್ತು ಬಿಡ್ತಾರೆ, ಮೊನ್ನೆ ಕೊಟ್ಟವ್ರಿಗೆ ಮರ್ತು ಬಿಡ್ತಾರೆ. ನೀವು ಹೋಗಿ ಪದೇ ಪದೇ ಪೀಡಿಸ್ತಾ ಇದ್ರೆ ಅವ್ರಿಗೆ ಜ್ಞಾಪಕ ಬರುತ್ತೆ. ನಾವು ಕೊಳ್ಳಿಕ್ಕೆ ಏನಾದ್ರೆ ಹಿಂದೆ ಏಟು ಆಗೋದು ಬೇಡ, ನೀವು ಕೊಳ್ಳೇಬೇಕು, ಅವ್ರಿಗೆ ಬೆನ್ನು ಹತ್ತಲೇಬೇಕು. ಈ ವಿಚಾರ ವಿಚಾರ ಬಂದಾಗ ಥೋ ಬಿಡೋಣ, ಬೆನ್ನು ಹತ್ತಣ, ಸಾಗರಕ್ಕೆ ಬಂದಿದ್ದಾರೆ ಅಂದ್ರೆ ಬೆಳಗ್ಗೆ ಮುಂಚೆ ನಮ್ದೇ ಬ ಇರ್ಬೇಕಂತ ಅಟೆಂಡೆನ್ಸು. ಈ ಭಾವನೆ ಮಾಡ್ಕೊಂಡು ನಾವು ಅಪ್ಲಿಕೇಶನ್ ಅನ್ನ ಕೊಟ್ಟಿದ್ದೀವಿ ಸ್ವಾಮಿ. ನಮ್ಮ ಕೊರತೆಗಳು ತಮ್ಮ ಎದುರಿಗೆ ಇಟ್ಟಿದ್ದೀವಿ. ನಾವು ಯಾವ ಮಟ್ಟಕ್ಕಿದ್ದೀವಿ, ಯಾವ ರೀತಿಯಿಂದ ನಾವು ಕೆಲಸ ಕಾರ್ಯ ಮಾಡ್ತಾ ಇದ್ದೀವಿ ಅನ್ನೋದು ನಿಮ್ಮ ಎದುರಿಗೆ ಹೇಳಿದ್ದೀವಿ. ದಯವಿಟ್ಟು ನೀವು, ನಾವು ಬೆನ್ನತ್ತದಲ್ಲ, ನೀವು ಬೆನ್ನತ್ತಿ ನಮಗೆ ಒಂದು ನಿವೇಶನವನ್ನು ಕೊಡಿಸ್ಬೇಕು. ಕೊಡಿಸಿ ನೀವು ಒಂದು ತಿಂಗಳೊಳಗೆ ಅದರದ್ದು ಉದ್ಘಾಟನೆಯನ್ನ ಮಾಡಬೇಕು ಅಂತ ಕಟ್ಟಡದ್ದು ನೀವೇ ಬರಬೇಕು, ಉದ್ಘಾಟನೆಗೂ ನೀವೇ ಬರಬೇಕು, ಬಿಲ್ಡಿಂಗ್ ಉದ್ಘಾಟನೆಗೂ ನೀವೇ ಬಂದು ಆ ಮಕ್ಕಳಿಗೆ ಓದುವಂಥದ್ದು ಒಂದು ನೋಡ್ಬೇಕು. ನಮ್ಮ ಪ್ರಯತ್ನ ಮಕ್ಕಳಿಗೆ ಓದಿಸುವಂಥದ್ದಿದೆ, ನಮ್ಮ ಪ್ರಯತ್ನ ಮಕ್ಕಳಿಗೆ ಓದಿಸುವಂಥದ್ದಿದೆ. ನಿವೇಶನ ಕೊಡುವಂಥದ್ದು ಯೋಜನೆ ತಮ್ಮಲ್ಲಿ ಇರಬೇಕು. ಈ ಊರು, ಈ ತಾಲೂಕು ಒಂದು ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ತಮ್ಮದೇ ಹೆಸರು. ನೀವು ಮಾಡಿರುವಂತ ಉಪಕಾರ ಎದುರಿಗೆ ಇದ್ರೆ ಅದು ಶಾಶ್ವತವಾಗಿ ಉಳಿತಿದೆ. ನಾವು ಕೆಲಸ ಮಾಡ್ತೀವಿ, ಹೋಗ್ಬಿಡ್ತೀವಿ, ತಾವು ಇರ್ತೀರಾ, ಹೋಗ್ಬಿಡ್ತೀರಾ. ಆದ್ರೆ ಅಮ್ಮ ಕೊಟ್ಟಿರುವಂತ ಸಾಧನೆ ಕೆಲಸವನ್ನ ತಮ್ಮ ಎದುರಿಗೆ ಸದಾಕಾಲ ಇರುತ್ತೆ. ಇವತ್ತು ಉದ್ಘಾಟನೆ ಸಮಾರಂಭದಲ್ಲಿ ತಮಗೆ ಜ್ಞಾನ ಇಲ್ಲ ಇರ್ಬೋದು, ತಾವು ಇಂಥದ್ದು ಒಂದು ಪ್ರೋಗ್ರಾಮ್ ಒಳಗೆ ನಾವು ಅಟೆಂಡ್ ಮಾಡಿದ್ದ ಇವತ್ತು ತೋರ್ತಾ ಇತ್ತು, ಕಂಪ್ಯೂಟರ್ ಅಲ್ಲಿ ತಮಗೆ ತೋರ್ತಾ ಇತ್ತು, ನಿಮ್ಗೆ ಜ್ಞಾನ ಇಲ್ಲ. ಇವತ್ತು ಅದು ನೋಡಿ ನಿಮ್ಗೆ ಜ್ಞಾನ ಬಂತು, ಅರೆ ಇಂಥ ಪ್ರೋಗ್ರಾಮ್ ಅಲ್ಲಿ ನಾನು ಅಟೆಂಡ್ ಮಾಡಿ ನಾನಿದ್ದೆ.
ಇದು ಆ ಕಂಬಳಿ ಹಾಕಿದ್ದೊಂದು ಭಾಳ ವಿಶೇಷ.
ಏನು ಅದು ಹಳ್ಳಿ ಲೆಕ್ಕದಲ್ಲಿ ಕಂಬಳಿ ಹಾಕೊಂಡು ಹೆಗಲ ಮೇಲೆ ಅದು ತಾವು ನಿಂತಿರೋದು ಒಂದು ವಿಶೇಷ, ಬಹಳ ವಿಶೇಷ.
ಹೋರಾಟ.
ಸ್ವಾಮಿ ದಯವಿಟ್ಟು ಬಹಳ ಹೊತ್ತು ಆಗಿದೆ, ಆದರೆ ಹೊತ್ತು ತಗೊಳ್ಳಿಕ್ಕೆ ಮನಸ್ಸಿಲ್ಲ, ಹೇಳದೆ ಇದ್ರೆ ನೆರವಾಗಿಲ್ಲ. ತಮ್ಮ ಎದುರಿಗೆ ಇಂಥ ಸಮಸ್ಯೆ ನಮ್ಗಿರುವಂಥದ್ದು ಎಲ್ಲ ನಾವು ಇಟ್ಟಿದ್ದೀವಿ. ತಾವು ದಯವಿಟ್ಟು ಇದಕ್ಕೆ ಹಿಂದೆ ಹತ್ತಿ.